ಈ ಬರ್ತಕ್ಕಂಥ ಚುನಾವಣೆ ದೇಶದ ಚುನಾವಣೆ. ದೇಶದ ಬದ್ಧತೆ ಒಳಗ ಏನಾದ್ರೂ ಚುನಾವಣೆ ಒಳಗ ರಾಹುಲ್ ಗಾಂಧಿ ಅಂತ ಪ್ರಧಾನಮಂತ್ರಿ ಆದ ದೇಶದ ಪರಿಸ್ಥಿತಿ ಏನಾಗ್ಬೋದು ಒಂದು ಕ್ಷಣ ವಿಚಾರ ಮಾಡ್ಲಿಕ್ಕೆ ನಮಗೆ ಆಗೋದಿಲ್ಲ. ಯಾಕಂದ್ರೆ ದೇಶದ ಬದ್ಧತೆ ಬಹಳ ದೊಡ್ಡದು. ನಾ ಯಾಕೆ ಈ ಮಾತನ್ನ ಹೇಳ್ತಂದ್ರೆ, ಮೊನ್ನೆ ನಿಮ್ಮ ಗ್ರಾಮಕ್ಕೆ ಬಂದಿದ್ದೆ ನಾನು. ನಿಮ್ಮಲ್ಲಿರ್ತಕ್ಕಂಥ ಸಂಗೊಳ್ಳಿ ಅಂತಕ್ಕಂಥ ಯೋಧನ ಮನೆಗೆ ನಾನು ಬಂದಿದ್ದೆ. ಆ ಯೋಧ.
ಆದರೆ ರೈತರಿಗೆ, ಮಹಿಳೆಯರಿಗೆ, ಯುವಕರಿಗೆ, ಬಡವರಿಗೆ ಇವತ್ತು ಮೋದಿಜಿಯವರು ಈ ನಾಲ್ಕೇ ಜಾತಿ ನಮ್ಮ ದೇಶದಲ್ಲಿ ಇರೋದು ಅಂತ ಹೇಳಿ ಎಲ್ಲರಿಗೂ ಅನುಕೂಲ ಆಗುವಂತ ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಮಾಡಿರೋದನ್ನ ನೋಡಿದ್ದೇವೆ ನಾವು. ಎಲ್ಲೂ ಭೇದ ಭಾವ ತಾರತಮ್ಯ ಇಲ್ಲ, ಅಷ್ಟು ಒಳ್ಳೆ ಕೆಲಸ ಆಗಿದೆ. ಬಂಧುಗಳೇ, ಮೋದಿಜಿಯವರು ನಮಗೆ, ದೇಶಕ್ಕೆ, ಜಗತ್ತಿಗೆ ಒಳ್ಳೇದು ಮಾಡಿದ ಹಾಗೆ ನಾವು ಅದನ್ನು ನೋಡ್ತಾ ಇದ್ದೇವೆ. ಇನ್ನೊಂದು ಕಡೆ ನೋಡ್ರಿ, ಕಾಂಗ್ರೆಸ್ ಕಾಂಗ್ರೆಸ್ ಇವತ್ತು ಯಾವ ಹತಾಶ ಸ್ಥಿತಿಗೆ ಹೋಗಿದೆ ಅಂದ್ರೆ, ನಿಲ್ಸೋದೇ ಎರಡ್ನೂರ ಮೂವತ್ತು ಸೀಟ್ ನಿಲ್ಸೋದಿಲ್ಲ, ಎರಡ್ನೂರ ಎಪ್ಪತ್ಮೂರು ಸೀಟ್ ಬೇಕು ಬಹುಮತ ಬರ್ಲಿಕ್ಕೆ, ಗೆಲ್ಲೋದು ಐವತ್ತು ಸೀಟ್ ಗೆಲ್ಲೋದಿಲ್ಲ. ಅವ್ರು ಯಾವ ನೈತಿಕತೆ ಇಟ್ಕೊಂಡು ಪ್ರಣಾಳಿಕೆ ಕೊಡ್ತಾರೋ ನನಗೇನು ಅರ್ಥ ಆಗೋದಿಲ್ಲ, ನನಗೇನು ಅರ್ಥ ಆಗೋದಿಲ್ಲ. ಅವ್ರು ಎರಡ್ನೂರ ಎಪ್ಪತ್ಮೂರು ಬಂದ್ರೆ ತಾನೇ ಒಂದು ಲಕ್ಷ ರೂಪಾಯಿ ಕೊಡೋದು ಅಂತ ಹೇಳೋದು, ನಿಲ್ಸೋದೇ ಎರಡ್ನೂರ ಎಪ್ಪತ್ಮೂರು ನಿಲ್ಸೋದಿಲ್ಲ ಅವರು. ಇಂಥ ಕಾಂಗ್ರೆಸ್ ಎಲ್ಲಿ ರಾಹುಲ್ ಗಾಂಧಿ, ಎಲ್ಲಿ ನರೇಂದ್ರ ಮೋದಿ, ಎಲ್ಲಿ ಹೋಲಿಸ್ತೀರಿ ನಾವು? ಈ ನಮ್ಮ ಹಳ್ಳಿಯಾಗ ಒಂದು ಮಾತು ಹೇಳ್ತಾರೆ, ಈ ಅಜಗಜಾಂತರ ಅಂತ. ನಿಮ್ ಕಡೆ ಏನಂತಾರೆ?
ಹೆಣ್ಮಕ್ಳಿಗೆ ನಾ ಏನ್ ಕೇಳ್ಕೊತೀನಿ ವಿನಂತಿ ಅಂದ್ರೆ, ಮೋದಿ ಸರ್ಕಾರಲ್ಲಿ ಬಹಳ ಸೌಲಭ್ಯ ಇದೆ ಹೆಣ್ಮಕ್ಳಿಗಾತು ಚಿಕ್ಕ ಮಕ್ಳಿಗಾತು. ಒಂದ್ ಪ್ರಮುಖವಾಗಿ ಏನ್ ಹೇಳ್ಬೇಕಂದ್ರೆ, ಕರ್ನಾಟಕ ಸರ್ಕಾರ ಈಗ ಆ, ಬಡ ಮಕ್ಕಳಿಗೆ ಸ್ಕಾಲರ್ಶಿಪ್ ರದ್ದು ಮಾಡಿದೆ. ಅದು ಒಂದು ದುರ್ದೈವ. ಅದು ಒಂದು ನಾವು ವಿಚಾರ ಮಾಡ್ಬೇಕಾಗತ್ತೈತ್ರಿ. ಯಾಕಂದ್ರ ಏನ್ ಬಡವ್ರ ಮಕ್ಳು ಚಲೋ ಶಿಕ್ಷಣ ಸಿಗಬಾರ್ದೇನೋ, ಏನ್ ರೊಕ್ಕ ಇದ್ದವ್ರು ಅಷ್ಟೇ ಚಲೋ ಕಲಿಬೇಕೇನಂತ ಹೇಳಿ ಅದು ಒಂದ್ ತರ ವಿಚಾರಧಾರೆ ಮಾಡ್ಬೇಕು ನೀವು. ಇನ್ನೊಂದು ಕೆಲವೊಂದು ನಿಮಗೆಲ್ಲ ವಿಷಯ ಗುರ್ತಿದೆ, ಏನೇನ್ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾ ಭಾಳ ಚರ್ಚೆ ಮಾಡಲ್ಲ. ಬಟ್ ಒಂದೇನಿದೆ, ಈ ಗ್ಯಾರಂಟಿ ಏನ್ ಕೊಟ್ಟಿದ್ದಾರೆ ನಿಮಗೆ, ಅದ್ರದ್ದು ಎಷ್ಟ್ ದಿವ್ಸ ಕೊಡ್ತಾರಂತೆ ಅದು ಗ್ಯಾರಂಟಿ ಕೊಟ್ಟಿಲ್ಲ. ಸೊ ಈಗ ನಾಳೆ ಬಂದಾಗ್ಬೋದು, ಒಂದ್ ತಿಂಗಳು ಬಂದಾಗ್ಬೋದು, ಒಂದ್ ವರ್ಷ ಬಂದಾಗ್ಬೋದು. ಈಗೆಲ್ಲ ಕಾಗೇರಿ ಸಾಹೇಬ್ರ ಮುಂದ್ ಮಾತಾಡ್ತಾರೆ, ಏನೇನ್ ವಿಷಯಗಳಿದೆ ಎಲ್ಲ, ಏನ್ ಪ್ರಾಬ್ಲಮ್ಸ್ ಇದೆ ನಾವೆಲ್ಲ ವಿಚಾರ ಮಾಡ್ಬೇಕಂತ. ಪ್ರಮುಖವಾಗಿ ಹೆಲ್ತ್ ಕೇರ್ ಸೆಕ್ಟರ್ನಲ್ಲಿ ಪ್ರಭಾಕರ್ ಸರ್ ಅವರು ಇದ್ದಾರೆ ಇಲ್ಲಿ, ಅವ್ರಿಗೂ ಗುರುತು.